ಹಾಯ್, ಹಲೋ, ನಮಸ್ಕಾರ. Welcome to my channel En Samachara with Navya. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ, ಅಂದರೆ ಭೀಮನ ಅಮಾವಾಸ್ಯೆ ದಿನ, ಆಷಾಢದ ಕೊನೆಯ ಅಮಾವಾಸ್ಯೆ. ಇವತ್ತಿಂದ ನೆಕ್ಸ್ಟು ಇನ್ನು ಶ್ರಾವಣ ಶುರುವಾಗುತ್ತೆ. ಸೊ ನಾನು ನಿಮಗೆ ಇವತ್ತು ನಾನು ಹೇಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋದನ್ನ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಫಸ್ಟು ಏನು ಮಾಡಬೇಕು ಅಂತಂದರೆ, ಈ ವ್ರತದಲ್ಲಿ ನಾವು ದೀಪಗಳನ್ನೇ ಶಿವ ಪಾರ್ವತಿ ಅಂತ ಪೂಜೆ ಮಾಡ್ತೀವಿ. ಈ ರೀತಿ ಒಂದು ಅಕ್ಕಿ ಪಡಿಯನ್ನು ಸಿದ್ಧ ಮಾಡಿಕೊಂಡು ನಾನು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಬೇಕಂದರೆ ಬಾಳೆ ಎಲೆಯಲ್ಲಿ ಕೂಡ ಹಾಕ್ಕೊಬಹುದು. ಅಲ್ಲಿ ಓಂ ಮತ್ತು ಶ್ರೀ ಅಂತ ಬರೆದು ಅಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ಅದರ ಮೇಲೆ ದೀಪಗಳನ್ನು ಇಟ್ಕೋಬೇಕಾಗತ್ತೆ. ಅದೇ ಶಿವ ಹಾಗೆ ಪಾರ್ವತಿ ಅಂತ ನಾವು ಪೂಜೆ ಮಾಡೋದು. ಈ ವ್ರತವನ್ನು ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರಿತೀವಿ. ಯಾಕೆ ಅಂತಂದರೆ ನಾವು ಜ್ಯೋತಿಯನ್ನೇ ನಾವು ಆ ಶಿವ ಹಾಗೆ ಪಾರ್ವತಿ ಸ್ವರೂಪವಾಗಿ ಪೂಜೆ ಮಾಡ್ತಾ ಇದ್ದೀವಿ. ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಗೆಜ್ಜೆ ವಸ್ತ್ರ ಹಾಗೆ 10 ಎಳೆ ಇರುವಂತಹ ನೂಲಿನ ದಾರವನ್ನು ಕೂಡ ನೀವು ದೀಪದ ಸುತ್ತ ಹಾಕ್ಕೋಬೇಕಾಗತ್ತೆ. ಆಮೇಲೆ ಹೂವಿನಿಂದ ಎಲ್ಲ ಅಲಂಕಾರ ಮಾಡಿಕೊಂಡು ದೇವರಿಗೆ ನಮ್ಮ ಕೈಲಾದಂತಹ ನೈವೇದ್ಯ ಏನಾದರೂ ಮಾಡಬಹುದು. ಕಡುಬನ್ನು ಮಾಡ್ತಾರೆ, ಗೋಧಿ ಹಿಟ್ಟಿಂದ ಮಾಡ್ತಾರೆ, ಏನಾಗುತ್ತೆ ಅದನ್ನು ನೈವೇದ್ಯವನ್ನು ಮಾಡ್ಕೋಬಹುದು. ಅದಾದಮೇಲೆ ವ್ರತ ಮಾಡ್ತೀವಲ್ವ ನಾವು, ಅದಕ್ಕೆ ನಾವು ಕಂಕಣವನ್ನು ರೆಡಿ ಮಾಡ್ಕೊಬೇಕು. ಕಂಕಣಕ್ಕೆ 9 ಗಂಟುಗಳಿರಬೇಕು. ಅಂಥದ್ದಕ್ಕೆ ಹೂವು ಹಾಕಿ ನೀವು ಕಟ್ಕೊಂಡು 2 ಕಂಕಣವನ್ನು ನಾವು ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ, ನಮಗೊಂದು ಹಾಗೆ ನಮ್ಮ ಯಜಮಾನ್ರಿಗೊಂದು. ಸೊ ನಾನು ಇಲ್ಲಿ ಕೂಡ ನಮ್ಮ ಯಜಮಾನ್ರಿಗೆ ಪಾದಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಪಾದಪೂಜೆ ಮಾಡಾದ್ಮೇಲೆ ಕೆಂಪಾರ್ತಿಗೆ ಬೇಕಾಗತ್ತೆ, ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ದೇವ್ರಿಗೆ ಮಾಡಬೇಕಾದ್ರೆ ಸುಣ್ಣ ಮಿಕ್ಸ್ ಮಾಡಬಾರ್ದು. ಅದೇ ನಾವು ಮನುಷ್ಯರಿಗೆ ಕೆಂಪಾರತಿಯನ್ನು ಮಾಡ್ತಾಯಿದ್ದೀವಿ ಅಂತ ಅಂದಾಗ ಸ್ವಲ್ಪ ಸುಣ್ಣ ಹಾಗೆ ಅರಿಶಿನ ಹಾಕೋಬೇಕಾಗತ್ತೆ. ಯಾಕಂದರೆ ಸುಣ್ಣ ಬಂದ್ಬಿಟ್ಟು ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡುತ್ತೆ. ಅದಕ್ಕೋಸ್ಕರ ಕೆಂಪಾರತಿ ಕೆಂಪು ನೀರನ್ನ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸುಣ್ಣ ಮಿಕ್ಸ್ ಮಾಡ್ಕೊಳ್ಳಿ, ಬಟ್ ದೇವರಿಗೆ ಮಿಕ್ಸ್ ಮಾಡ್ಕೋಕೂಡ್ದು. ನಾನು ನಮ್ಮ ಯಜಮಾನ್ರಿಗೆ ಪಾದಪೂಜೆ ಶುರು ಮಾಡಿದ್ದೀನಿ. ಎಷ್ಟು ಲಕ್ಕಿ ಅಲ್ವಾ ಗಂಡಂದರು, ಸೀರಿಯಸ್ಲಿ ಖುಷಿ ಆಗುತ್ತೆ. ಹೆಣ್ಮಕ್ಳು ಅಷ್ಟೇ ತುಂಬ ಪ್ರೀತಿಯಿಂದ ಇಂಥದನ್ನೆಲ್ಲ ಫಾಲೋ ಮಾಡ್ತೀವಿ. ನಾನಂತೂ ನಿಜವಾಗ್ಲೂ ತುಂಬ ಪ್ರೀತಿಯಿಂದ ಫಾಲೋ ಮಾಡ್ತೀನಿ ಇದನ್ನೆಲ್ಲ, ನಂಗೊಂಥರ ಖುಷಿ ಇದೆಲ್ಲ ಮಾಡೋದಕ್ಕೆ. ಸೊ ಮೊದಲು ಕಾಲೆಲ್ಲ ತೊಳೆದು ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಇಟ್ಟು ಕಂಕಣವನ್ನು ಅವ್ರ ಕೈಗೆ ಕಟ್ಟಿ ಅದಾದ ಮೇಲೆ ಅವ್ರ ಕೈಯಿಂದ ನಮ್ಮ ಕೈಗೆ ಕಂಕಣವನ್ನು ಕಟ್ಟಿಸ್ಕೋಬೇಕಾಗತ್ತೆ. ಅದಾದಮೇಲೆ ಪೂಜೆ ಏನು ಮಾಡ್ತೀವಿ, ಗಂಧದ ಕಡ್ಡಿ ಆಗಿರ್ಬಹುದು, ಕರ್ಪೂರ ಆಗಿರಬಹುದು, ಎಲ್ಲವನ್ನು ಬೆಳಗಿ ಕೊನೆಯಲ್ಲಿ ನಾವು ಅವ್ರಿಗೆ ಆ ಕೆಂಪಾರತಿಯನ್ನು ತೆಗಿಬೇಕಾಗತ್ತೆ. ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ, ದೃಷ್ಟಿ ಇದ್ರೂ ಅದೆಲ್ಲ ಹೋಗ್ಬಿಡಲಿ ಭಗವಂತ, ನಮ್ಮನ್ನು ನಮ್ಮ ಜೊತೆ ಇರುವಂತಹ ನಮ್ಮ ಮನೆ ದೇವರು ಅಂತ ಹೇಳ್ತೀವಲ್ವ ನಮ್ಮ ಯಜಮಾನ್ರನ್ನ, ಅವರು ಯಾವಾಗಲೂ ಖುಷಿಯಾಗಿರಲಿ ಅಂತ ಈ ರೀತಿ ಮಾಡ್ತಾರೆ. ಸೊ ಇದು ಭೀಮನ ಅಮಾವಾಸ್ಯೆ ಬಗ್ಗೆ. ಇಷ್ಟಾದಮೇಲೆ ಕೊನೆಯಲ್ಲಿ ರಾತ್ರಿ ನೀವು ಮತ್ತೆ ಆ ದೀಪ ಏನಿರುತ್ತೆ, ನಾವು ಜ್ಯೋತಿರ್ಭೀಮೇಶ್ವರ ವ್ರತದ ದೀಪ ಏನು ಹಚ್ಚಿರ್ತೀವಿ ಅದು ರಾತ್ರಿವರೆಗೂ ಉರಿಬೇಕು. ನೀವು ರಾತ್ರಿ ಮತ್ತೆ ದೇವರಿಗೂ ಕೂಡ ಇದೇ ರೀತಿ ಕೆಂಪಾರತಿ ಮಾಡಿ ಕೆಂಪು ನೀರನ್ನ ಮಾಡಿ ಕೆಂಪಾರತಿಯನ್ನು ತೆಗಿಬೇಕಾಗತ್ತೆ. ಅಂದರೆ ದೇವರಿಗೆ ಯಾವುದಾದ್ರೂ ದೃಷ್ಟಿಯಾಗಿದ್ದರೆ ಅದೆಲ್ಲ ಕಳೆದು ಹೋಗಲಿ ಅಂತ. ಸೊ ಇದು ನಾನು ಫಾಲೋ ಮಾಡುವಂತಹ ಕೆಲವು ನಿಯಮಗಳು ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ. ಈ ಭೀಮೇಶ್ವರ ವ್ರತ ಅಂತಂದರೆ ನಾವು ಮಾತಾಡ್ತಾ ಇರೋ ಭೀಮ ಬಂದ್ಬಿಟ್ಟು ಮಹಾಭಾರತದ ಭೀಮ ಅಲ್ಲ, ನಾನು ಹೇಳ್ತಾ ಇರೋದು ರುದ್ರನ ಇನ್ನೊಂದು ಹೆಸರು ಬಂದ್ಬಿಟ್ಟು ಭೀಮ, ಓಕೆನಾ? ಅದಕ್ಕೆ ಇದು ಜ್ಯೋತಿರ್ಭೀಮೇಶ್ವರ ವ್ರತ. ಭೀಮ ಅಂತಂದರೆ ಮಹಾಭಾರತದ ಭೀಮ ಅಂತ ಅನ್ಕೊಂಬಿಟ್ಟಿರಾ, ಅದಲ್ಲ ಇದು ಆ್ಯಕ್ಚುಲಿ. ಇನ್ನೇನು ಶ್ರಾವಣ ಬೇರೆ ಶುರು ಆಯಿತಾ, ಸೊ ನೋ ನಾನ್ ವೆಜ್. ನಮ್ಮ ಯಜಮಾನ್ರಿಗೆ ಅದನ್ನೆಲ್ಲ ಹೇಳ್ತಾ ಇದ್ದೀನಿ, ನಾನ್ ವೆಜ್ ಎಲ್ಲ ಏನು ತಿನ್ನಂಗಿಲ್ಲ ಇನ್ನು ಒಂದು ತಿಂಗಳು ಅಂತ. ನೋಡಿ ಎಷ್ಟು ಕಾಡಿಸ್ತಾ ಇದ್ರು ನನಗೆ ಪೂಜೆ ಮಾಡಿ ಮುಗಿಸೋಷ್ಟ್ರೊಳಗೆ ಅಂತ ಅಂದರೆ. ಸೊ ಅದೆಲ್ಲ ಆಗಿ ನಾವು ಕೆಂಪಾರತಿ ಮಾಡಾದಮೇಲೆ ಏನಾದರೂ ಒಂದು ದಕ್ಷಿಣೆಯನ್ನು ಈಸ್ಕೊಬೇಕಾಗತ್ತೆ. ಅಂದರೆ ನಾವು ಅವ್ರ ಹತ್ರ ಆಶೀರ್ವಾದ ಎಲ್ಲ ತಗೊಂಡು ನಾವು ಕೆಂಪಾರತಿಯನ್ನು ಮಾಡಾದಮೇಲೆ ಅವ್ರ ಹತ್ರ ಏನಾದರೂ ಒಂದು ದಕ್ಷಿಣೆನ ತಗೋಬೇಕು. ಯಾಕಂತಂದರೆ ಇಲ್ಲ ಅಂತಂದರೆ ಮೈ ಒಣಗುತ್ತೆ ಅಂತ ಹೇಳ್ತಾರೆ, ಅಂದರೆ ಪೂಜೆ ಮಾಡಿಸ್ಕೊಂಡಿರೋರಿಗೆ. ಸೊ ಈಸ್ಕೊಂಡ್ರೆ ಒಳ್ಳೆಯದು. ಏನು ಗೊತ್ತಾ, ಗಂಡ ಹೆಂಡತಿ ನಡುವೆ ಈ ಒಂದು ಕಸ್ಟಮ್ಸ್ ಎಲ್ಲ ತುಂಬ ಕ್ಯೂಟ್ ಕ್ಯೂಟ್ ಅಂತ ಅನಿಸುತ್ತೆ ನಮ್ಮ ಸಂಪ್ರದಾಯದಲ್ಲಿ ಇರೋದು. ಗಂಡ ಹೆಂಡತಿ ರಿಲೇಷನ್ಶಿಪ್ ಅಂತಂದರೆ ಅಲ್ಲಿ ತುಂಬ ನಂಬಿಕೆ, ಪ್ರೀತಿ, ಹಾಗೆ ಪರಸ್ಪರ ಗೌರವ ಇರಬೇಕಾಗತ್ತೆ. ಆವಾಗಲೇ ಅಲ್ಲಿ ಸಂತೋಷ ಅನ್ನೋದು ಇರೋದಕ್ಕೆ ಸಾಧ್ಯ. ಇತ್ತೀಚೆಗಂತೂ ಏನೇನೋ ವಿಚಾರಗಳಾಗ್ಬಿಟ್ಟು ನಮ್ಮ ಯಂಗ್ ಜನರೇಷನ್ಗೆ ಮದುವೆ ಮೇಲೆ ನಂಬಿಕೆನೇ ಹೊರಟೋಗಿದೆ. ಏನೋ ತುಂಬ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆ್ಯಕ್ಚುಲಿ ಎಲ್ಲ ಮದುವೆಗಳು ಆ ರೀತಿ ಇರೋದಿಲ್ಲ, ಹಾಗಿರೋದಿಲ್ಲ. ಪ್ರಪಂಚ ಅಂದಮೇಲೆ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ನಾವು ನಮ್ಮ ಮುಂದಿನ ಪೀಳಿಗೆಯವರಿಗೆ ಆದಷ್ಟು ಪಾಸಿಟಿವ್ ಎನರ್ಜಿಯನ್ನು ನಾವು ಕೊಡಬೇಕಾಗತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.